ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಮಹಿಳೆಗೆ ಸ್ಪರ್ಧಿಸಿದ್ರು. ಹಾಗಾಗಿ ಒಂದೇ ಅಪ್ಲಿಕೇಶನ್ ಬಂದಿರೋದ್ರಿಂದ ಇನ್ನು ಯಾರೂ ಅವಿರೋಧ ಇನ್ನು ಅಪ್ಲೈ ಮಾಡಿರಲಿಲ್ಲ. ಹಾಗಾಗಿ ಅವಿರೋಧವಾಗಿ ಭವಾನಿ BR ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಘೋಷಣೆ ಮಾಡ್ತಾ ಇದ್ದೀನಿ. ಈ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ ಅಂತ ನಾನು ತುಂಬಾ ನಂಬಿಕೆ ಇದೆ. ಹಾಗೆ ಇವರು ಹೊಸ ವರ್ಷದ ಶುಭಾಶಯಗಳು, ಹೊಸ ಚೆನ್ನಾಗಿ ನಡ್ಕೊಂಡು ಹೋಗಿ.
ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಕುಟುಂಬ ಸದಸ್ಯರಾದ ಭವಾನಿಯವರು, ಮಾನ್ಯ ಶಾಸಕರು ಮತ್ತು ಬ್ಯಾಲಲ್ಲಿ ಗೋವಿಂದಗೌಡರು, ಪ್ರಾಂಶುಪಾಲರಾದ ಭಾರ್ಗವ ಸಾರು ಎಲ್ಲರ ಆಶೀರ್ವಾದದಿಂದ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಏನೇನು ಸಮಸ್ಯೆಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿದೆ, ಎಲ್ಲ ಗ್ರಾಮಗಳಲ್ಲೂ ಕುಡಿಯುವ ನೀರು ಆಗಿರ್ಬೋದು, ವಿದ್ಯುತ್ ಇದಿರ್ಬೋದು, ಕುಡಿಯೋ ನೀರಿರ್ಬೋದು, ಎಲ್ಲ ಏನೇನು ಪ್ರಾಬ್ಲಮ್ ಇದೆಯಾ, ಈ ಸ್ವತ್ತು ವ್ಯವಹಾರಗಳು ಎಲ್ಲದೂ ಕೂಡ ಮುಕ್ತವಾಗಿ ಪಾರದರ್ಶಕವಾಗಿ ಯಾವುದೇ ಒಂದು ಆಸೆಗೆ ಒಳಪಡದೆ ಈ ಪಂಚಾಯತಿಯನ್ನು ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀವಿ.
ಸರಿ.
ಇದ್ರೂ ಕೂಡ ಮಾನ್ಯ ಇಲ್ಲ, ಅಂಥದ್ದೇನು ಇಲ್ಲ.
ಹಂಚಿಕೆ ಆಗಿದೆಯಾ? ಅಧಿಕಾರ ಹಂಚಿಕೆ ಏನಾದ್ರು ಆಗಿದೆಯಾ?
ಮಾನ್ಯ ಶಾಸಕರ ನಿರ್ದೇಶನದಂತೆ ಈ ಇನ್ನೊಂದು ಇರೋದೆಲ್ಲ ನಮಗೂ 10-11 ತಿಂಗಳು ಮಾತ್ರ, ಅದರಲ್ಲಿ ನಮಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂತ ಯಾವುದು ಹಂಚಿಕೆ ಏನೂ ಇಲ್ಲ. ಈ ಒಂದು ಅವಕಾಶ ಮಾಡಿಕೊಟ್ಟ ಮಾನ್ಯ ಶಾಸಕರು, DC bank ಮಾಜಿ ಅಧ್ಯಕ್ಷರಾದ ಬ್ಯಾಲಲ್ಲಿ ಗೋವಿಂದಗೌಡರು, ಪ್ರಾಂಶುಪಾಲರಾದ ಭಾರ್ಗವ ಸರ್ಗೂ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಉಪಚುನಾವಣೆ ಬಂತು. ಈ ಉಪಚುನಾವಣೆಗೆ ಇಬ್ಬರು ಆಕ್ಸಿಡೆಂಟ್ ಇದ್ದರು. ಒಂದು ಭವಾನಿ ಅಂತ, ಇನ್ನೊಬ್ಬರು ಶ್ಯಾಮಲಮ್ಮ ಅಂತ. ಅವರಿಬ್ಬರನ್ನು ಸಮಾಧಾನ ಮಾಡಿ ನಮ್ಮ DCC bank ಮಾಜಿ ಅಧ್ಯಕ್ಷರಾದಂಥ ಗೋವಿಂದ ಗೌಡರು ಮತ್ತು ಶಾಸಕರಾದಂತಹ ರೂಪಕಲಾ ಮೇಡಮ್ ಅವರು ಎಲ್ಲ ಕುತ್ಕೊಂಡು ಬೆಳಗ್ಗೆ ಮಾತಾಡಿ, ಇನ್ನೇನು ಕಾಲಾವಕಾಶ ಕಮ್ಮಿ ಇದೆ, 11 ತಿಂಗಳು ಮಾತ್ರನೇ ಇರೋದು, ಇಬ್ಬರು ಹಂಚಿಕೆ ಮಾಡೋಕ್ಕಾಗಲ್ಲ, ಒಬ್ಬರೇ ಇರ್ರಿ ಅಂತ ಹೇಳ್ಬಿಟ್ಟು ಭವಾನಿ ಅವ್ರನ್ನನ್ನು ಆಯ್ಕೆ ಮಾಡಿದ್ರು. ಅವರು ಆಯ್ಕೆ ಮಾಡಿದ್ಮೇಲೆ ಅವರ ಸಮಾಧಾನವೇ ನಮ್ಮ ಸಮಾಧಾನ. ಅವ್ರೇನು ಹೇಳಿದ್ರೆ ಅದೇ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಗೌರವ ಉಳಿಸ್ಬೇಕು. MLA ಇದ್ದಾರೆ, ಅವರು ನಮ್ಮ ಪಂಚಾಯತಿಗೆ ಇನ್ನು ಹೆಚ್ಚಿನ ಅನುದಾನ ಕೊಟ್ಟು ಡೆವಲಪ್ಪು ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಸಹ 11 ಜನ ಸದಸ್ಯರು ಒಂದಾಗಿ ಇವತ್ತು ಅವಿರೋಧವಾಗಿ ಭವಾನಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ನಮಗೆ ಅಧ್ಯಕ್ಷರು, DCC bank ಅಧ್ಯಕ್ಷರು ಮತ್ತು ಶಾಸಕರ ಆಶೀರ್ವಾದದಿಂದ ಅವರನ್ನು ನಾವು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಮಗೆ ನಾವು ಯಾವತ್ತಿಗೂ ಅವರ ಋಣದಲ್ಲಿ ಇರ್ತೀವಿ. ಉಪಾಧ್ಯಕ್ಷರಾಗಿದ್ದೀರಿ. ಈ 6 ತಿಂಗಳಿಂದ ಸ್ವಲ್ಪ ಕೆಲಸಗಳು ಕುಂಠಿತವಾಗಿದೆ. ನಮ್ಮ PDO ಸ್ವಲ್ಪ ಅನಾರೋಗ್ಯದಿಂದ ಅವ್ರಿಗೆ ತೊಂದರೆ ಇತ್ತು. ಅದಾಗಿ ಮತ್ತೆ 2-3 ತಿಂಗಳಿಂದ ಉಪಾಧ್ಯಕ್ಷರ ಎಲೆಕ್ಷನ್ನು ಮತ್ತು ಅಧ್ಯಕ್ಷರ ಎಲೆಕ್ಷನ್ ಬಂತು. ಇದರಿಂದ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗಿದೆ. ಪಂಚಾಯಿತಿ ವ್ಯಾಪ್ತಿಯ 14 ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಬೇಕು. 6 ತಿಂಗಳಿಂದ ಸ್ವಚ್ಛತೆ ಮಾಡಿಲ್ಲ. ಬೀದಿ ದೀಪಗಳು ಸ್ವಲ್ಪ ಕುಂಠಿತವಾಗಿದೆ, ಅವೆಲ್ಲ ರೆಡಿ ಮಾಡಬೇಕು. ಮತ್ತು ನೀರಿನ ವ್ಯವಸ್ಥೆ ಈಗಲೇ JJM ಅಲ್ಲಿ ಒಂದು 10 ಹಳ್ಳಿಗಳಲ್ಲಿ ಕೆಲಸ ನಡೀತಾ ಇದೆ. ಮನೆ ಮನೆ ನೆಲ್ಲಿದು ಅದೆಲ್ಲ ಆಗ್ತಾ ಇದೆ. ನಮ್ಮ ಪಂಚಾಯಿತಿ ಪರವಾಗಿ ನಾವೆಲ್ಲರೂ ಸೇರಿಕೊಂಡು ಇವಾಗ ನೂತನವಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರೆಲ್ಲ ಸೇರಿಕೊಂಡು ಊರೂರಿಗೆ ಭೇಟಿ ನೀಡಿ ಏನು ಕುಂದುಕೊರತೆಗಳಿದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾಹಿತಿ ತಕೊಂಡು, ಮಾಹಿತಿ ಆಲ್ರೆಡಿ ಬಂದಿದೆ ಎಲ್ಲ, ಇನ್ನೂ ಒಂದ್ಸಲಿ ಜನರ ಗಮನಕ್ಕೆ ಹೋಗಿ ಸಾರ್ವಜನಿಕರ ಮುಂದೆ ಹೋಗಿ ನಾವೆಲ್ಲ ಅವರ ಕುಂದುಕೊರತೆಗಳನ್ನು ತಿಳ್ಕೊಂಡು ಕೂಡಲೇ ಸ್ವಚ್ಛತೆ ಮಾಡೋದು, ಅಭಿವೃದ್ಧಿ ಮಾಡೋಕ್ಕೆ ಎಲ್ಲರೂ ಶುರು ಮಾಡ್ತೀವಿ.
ಕೋಲಾರ ಜಿಲ್ಲೆ ಅವರ ಆದೇಶದಂತೆ ಇಂದು ಕೆಜಿಎಫ್ ತಾಲೂಕಿನ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನದ ಮಹಿಳಾ ಮೀಸಲ ಮಹಿಳೆ ಸಾಮಾನ್ಯ ಮಹಿಳೆ ಇದು ಜರುಗಿಸಿದ್ವಿ ಇವತ್ತು. ಹಾಗಾಗಿ ಎಲೆಕ್ಷನ್ಗೆ ಸರಿಯಾಗಿ 10 ಗಂಟೆಗೆ ನಾವು 11:30 ತನಕ ನಾಮಿನೇಷನ್ಗೆ ಪ್ರಕ್ರಿಯೆ ನಡೆಸಿದ್ವಿ. ಅದರಲ್ಲಿ ಒಂದು ನಾಮಿನೇಷನ್ ಮಾತ್ರ ನಾವು ಅಪ್ಲೈ ಮಾಡಿದ್ರು. ಅದು ಬಂದ್ಬಿಟ್ಟು BN Bhavani BR ಅಂದ್ಬಿಟ್ಟು ಅವರೊಬ್ಬರದೇ ಇರೋದ್ರಿಂದ ಯಾರು ಅವಿರೋಧ ಆಯ್ಕೆ ಅಪ್ಲೈ ಮಾಡಿರಲಿಲ್ಲ. ಹಾಗಾಗಿ ಅವಿರೋಧವಾಗಿ ಇವ್ರನ್ನೇ ಅಧ್ಯಕ್ಷ ಸ್ಥಾನನಾಗಿ ಘೋಷಣೆ ಮಾಡ್ತಾ ಇದ್ದೀನಿ.
ಎಷ್ಟು ಸದಸ್ಯರು?
16 ಸದಸ್ಯರು ಇದ್ದಾರೆ. 16 ಸದಸ್ಯರಲ್ಲಿ ಇವರೊಬ್ಬರೇನೆ ಅಪ್ಲೈ ಮಾಡಿರೋದು. ಹಾಗೆ ಸರಿಯಾದ ನಾವು ಟೈಮ್ 11:30 ತನಕ ಟೈಮ್ ಕೊಟ್ಟಿದ್ವಿ. ಅಲ್ಲಿವರೆಗೂ ಇವರೊಬ್ಬರೇ ಹಾಕಿದ್ದು, ಬೇರೆಯವ್ರು ಯಾರು ಬರಲಿಲ್ಲ. ಹಾಗಾಗಿ ಇವ್ರದ್ದು ಅರ್ಜಿ ತಗೊಂಡು 11-12 ಗಂಟೆ ತನಕ ಪರಿಶೀಲನೆ ಮಾಡಿ ಇವ್ರಿಗೆ ಎಲ್ಲ ಅರ್ಜಿ ಸರಿಯಾಗಿರೋದ ಕಾರಣ ಇವ್ರಿಗೆ ಅಧ್ಯಕ್ಷ ಸ್ಥಾನನ ಅವಿರೋಧವಾಗಿ ಘೋಷಿಸಲಾಯಿತು.